ಅದಕ್ಕೆ ಶಾಮನೂರು ಶಿವಶಂಕರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದ್ರೆ, ಲಿಂಗಾಯತರನ್ನ ಒಕ್ಕಲಿಗರನ್ನ ಎದುರಾಕೊಂಡು ರಾಜ್ಯಭಾರ ಮಾಡೋಕ್ಕಾಗುತ್ತಾ ಅಂತಂದು ಒಂದು ಪ್ರಶ್ನೆ ಕೇಳಿದ್ದಾರೆ. ಫಿಫ್ಟಿ ಫೈವ್ ಪರ್ಸೆಂಟ್ ಅಹಿಂದ ಓಟ್ಸ್ ಇದೆ. ಅವ್ರು ಓಟ್ಸ್ ಹಾಕೋದ್ರಿಂದನೇ ಇವರು ಗೆಲ್ತಾ ಬಂದಿರೋದು. ಶ್ರೀಮಂತರಾಗಿರೋ ನಾವು ಇನ್ನೂ ಶ್ರೀಮಂತರಾಗಬೇಕು ಅಂತಂದು ಯೋಚನೆ ಮಾಡ್ತಾರೆ ಹೊರತು ಕೆಳಗಿನವ್ರನ್ನ ಬೆಳೆಸ್ಬೇಕಂತ ಯೋಚನೆ ಮಾಡಲ್ಲ. ಅವ್ರು ಶಿವಶಂಕರಪ್ಪನವರು ಮೊರೆ ಹೋಗಿದ್ದು ಹಿಂದುಳಿದ ನಾಯಕರಿಗೆ ಮತ್ತು ಕೇವಲ ಎರಡು ಜಾತಿಗಳಿಗೆ ಸೇರಿದಂತೆ ಎಮ್ ಎಲ್ ಎಗಳು ಜಾಸ್ತಿ ಇರುವಂಥದ್ದು. ನಮ್ಮ ಆಫೀಸರ್ಸಿಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಎಮ್ ಎಲ್ ಎಗಳಿಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ಸಿಗಬೇಕಾದ ಮಿನಿಸ್ಟ್ರುಗಳು ನಮಗೆ ಸಿಗ್ತಾ ಇಲ್ಲ. ಬಟ್ ಈ ರೀತಿ ಡಿಮ್ಯಾಂಡ್ ಇಡ್ತಾ ಇರೋರು ಯಾರಪ್ಪ ಅಂತಂದ್ರೆ ಪ್ರಬಲ ವರ್ಗದವರು. ನಿಮ್ಮಿಂದ ನಾವೇನು ಕೇಳ್ತಾ ಇಲ್ಲ, ನಿಮ್ಮ ಸ್ವಂತ ಆಸ್ತಿಯಿಂದ ನಾವೇನು ಕೇಳ್ತಾ ಇಲ್ಲ. ಅವ್ರು ಓಟ್ಸ್ ಹಾಕಿದ್ರಿಂದಲೇ ಇವತ್ತು ಇವರು ಆಗರ್ಭ ಶ್ರೀಮಂತರಾಗಿರುವಂಥದ್ದು.
ರಾಜ್ಯದಲ್ಲಿ ಜಾತಿ ಗಣತಿ ವರದಿ ಬಗ್ಗೆ ಪರ ವಿರೋಧಗಳು ಭುಗಿಲೆದ್ದಿದೆ. ಜಾತಿ ಗಣತಿ ವಿರುದ್ಧ ಒಕ್ಕಲಿಗರು ಹಾಗೂ ಲಿಂಗಾಯತರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಲಿಂಗಾಯತರು ಹಾಗೂ ಒಕ್ಕಲಿಗರನ್ನ ಎದುರು ಹಾಕಿಕೊಂಡು ಸರ್ಕಾರ ನಡೆಸೋದಕ್ಕಾಗತ್ತಾ ಎಂಬ ಶಾಮನೂರು ಶಿವಶಂಕರಪ್ಪ ಹೇಳಿಕೆಗೆ ಐಪಿಎಸ್ ಕೆಪಿಎಸ್ ಇನ್ಸ್ಟಿಟ್ಯೂಟ್ ಅಕಾಡೆಮಿ ಸಂಸ್ಥಾಪಕ ಹಾಗೂ ಸ್ವಾಭಿಮಾನಿ ಬಳಗದ ಅಧ್ಯಕ್ಷರಾದ ಜಿ ಬಿ ವಿನಯ್ ಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇಂದು ದಾವಣಗೆರೆಯಲ್ಲಿ ಮಾತನಾಡಿದ ಅವರು, ಶಾಮನೂರು ಶಿವಶಂಕರಪ್ಪ ಹಾಗೂ ಅವರ ಕುಟುಂಬ ಇಷ್ಟು ವರ್ಷ ರಾಜಕಾರಣ ಮಾಡಿರುವುದೇ ಹಿಂದುಳಿದವರ ಮತಗಳಿಂದ, ಹಿಂದುಳಿದ ಜನರ ಮತಗಳಿಂದ ಗೆದ್ದೆ ಆಗರ್ಭ ಶ್ರೀಮಂತರಾಗಿರುವುದು. ಆದರೆ ಆ ಶ್ರೀಮಂತಿಕೆಯಿಂದ ಕ್ಷೇತ್ರದ ಜನರಿಗೆ ಉಪಯೋಗವಾಗಿಲ್ಲ. ಅವರ ಶ್ರೀಮಂತಿಕೆ ಕ್ಷೇತ್ರದಲ್ಲಿ ಆಸ್ಪತ್ರೆಗಳು, ಶಾಲೆಗಳನ್ನ ಅಭಿವೃದ್ಧಿಪಡಿಸಿಲ್ಲ ಅಂತ ತಿರುಗೇಟು ನೀಡಿದ್ರು. ನಾನು ನಿಮ್ಮಲ್ಲಿ ಕೇಳುತ್ತಿರುವುದು ಸಮಾನತೆ, ಕಾನೂನುಬದ್ಧವಾಗಿ, ಸಂವಿಧಾನವಾಗಿ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು ಅಂತ ಅಷ್ಟೆ. ಹಾಗಾಗಿ Siddaramaiah ನವರು ನೀಡಿರುವ ಜಾತಿ ಗಣತಿ ವರದಿ ಸರಿಯಾಗಿದ್ದು ಅವರ ಕೆಲಸಕ್ಕೆ ನಾನು ಶ್ಲಾಘನೆ ವ್ಯಕ್ತಪಡಿಸುತ್ತೇನೆ ಅಂತ ಹೇಳಿದ್ರು. ವರದಿ Nallur Mohammed Asif, A B News Kannada, Davanagere.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕದಲ್ಲಿ ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಿರೋ ವಿಚಾರಪ್ಪ ಅಂತಂದರೆ ಜಾತಿ ಗಣತಿ ಅಥವಾ ಜಾತಿ ಸಮೀಕ್ಷೆ. ಸರ್ಕಾರ ಹೇಳುತ್ತೆ ಇದು ಕೇವಲ ಜಾತಿ ಗಣತಿ ಅಲ್ಲ, not just numbers, ಇದು ಆರ್ಥಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಸ್ಥಿತಿಗತಿಯ ಒಂದು ಸಮೀಕ್ಷೆ ಅಂತಂದು, ಎಲ್ಲ ಜಾತಿಗಳ ಎಲ್ಲ ಧರ್ಮಗಳ ಸಮೀಕ್ಷೆ ಅಂತಂದು. ಸೊ ಇದರ ಕುರಿತಾಗಿ ಹಲವಾರು ಡಿಬೇಟ್ಸ್ ನಡೀತಾ ಇದ್ದಾವೆ, ಹಲವಾರು ಕಾಂಟ್ರವರ್ಸಿಗಳು ಬರ್ತಾ ಇದ್ದಾವೆ. ನಮ್ಮ ಜಾತಿ ಸಂಖ್ಯೆ ಜಾಸ್ತಿ ಇರಬೇಕಿತ್ತು, ಕಡಿಮೆ ಆಗಿದೆ. ನಮ್ಮ ಜಾತಿ ಸಂಖ್ಯೆ ತೋರಿಸಿರೋದಕ್ಕಿಂತ ಬಹಳಷ್ಟು ಗಣನೀಯವಾಗಿ ಇಲ್ಲಿ ಕಡಿಮೆ ತೋರಿಸಿದ್ದಾರೆ ಅಂತಂದು ಈ ರೀತಿ ಹಲವಾರು ಕಾಂಟ್ರವರ್ಸಿಗಳು ನಡೀತಾ ಇದ್ದಾವೆ. ಅದಕ್ಕೆ ಶಾಮನೂರು ಶಿವಶಂಕರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದ್ರೆ, ಲಿಂಗಾಯತರನ್ನ ಒಕ್ಕಲಿಗರನ್ನ ಎದುರು ಹಾಕೊಂಡು ರಾಜ್ಯಭಾರ ಮಾಡೋಕ್ಕಾಗುತ್ತಾ ಅಂತಂದು ಒಂದು ಪ್ರಶ್ನೆ ಕೇಳಿದ್ದಾರೆ. ಕೆಲವು ಸಂಘಟನೆಗಳ ಮುಖಂಡರು ಕೂಡ ಅವ್ರದ್ದೇ ಆದ ರೀತಿಯಲ್ಲಿ ಅದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ ಅಥವಾ ವಿರೋಧ ಮಾಡಿದ್ದಾರೆ, ಖಂಡಿಸಿದ್ದಾರೆ. ಇವಾಗ ಈ ರೀತಿ ಹೇಳಿಕೆಗಳು ಯಾಕೆ ಬರ್ತವೆ ಅನ್ನೋದು ವಿಶ್ಲೇಷಣೆ ಮಾಡಬೇಕಂತ ನನಗನ್ನಿಸ್ತು. ಈಗ ದಾವಣಗೆರೆ ಲೋಕಸಭಾ ಚುನಾವಣೆಯಲ್ಲಿ ನಾನು ಹೋರಾಟ ಮಾಡಿದ್ದೆ.
ನಾನು ಕೂಡ ಒಂದು ಅತ್ಯಂತ ಹಿಂದುಳಿದ ವರ್ಗಕ್ಕೆ ಸೇರಿದವನಾಗಿ, ಅದು ವರ್ಗ ಯಾವುದೇ ಇರಲಿ, ಜಾತಿ ಯಾವುದೇ ಇರಲಿ, ನಾನು ಹೋಗಿದ್ದ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ರಾಜಕೀಯ ಹಿನ್ನೆಲೆ ಇಲ್ಲದೆ ಇರೋರು, ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋವಂಥವ್ರು, ಎಜುಕೇಟೆಡ್ ಯೂತ್ ಇವತ್ತು ರಾಜಕಾರಣಕ್ಕೆ ಬರಬೇಕು. ನಾವು ಅಭಿವೃದ್ಧಿ ಪರವಾಗಿ ಪ್ರಜಾಪ್ರಭುತ್ವದ ಉಳಿವಿಗೋಸ್ಕರ ಹೋರಾಟ ಮಾಡಬೇಕು. ಪಾರ್ಲಿಮೆಂಟ್ ಇರ್ಬೋದು, ಲೆಜಿಸ್ಲೇಚರ್ ಇರ್ಬೋದು, ಅಲ್ಲಿ ಜನಗಳ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು. ಹಾಗೇನೆ ಎಲ್ಲಿ ಕುಟುಂಬ ರಾಜಕಾರಣ ಒಂದು ವ್ಯವಸ್ಥಿತವಾಗಿ ಒಂದು ದುಷ್ಟ ವ್ಯವಸ್ಥೆ ಕಟ್ಟಿರ್ತದೆ, ಪಾಳೆಗಾರಿಕೆ ಸಂಸ್ಕೃತಿ ಹುಟ್ಟಾಕಿರುತ್ತೆ, ಅದರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ಒಂದು ಮನೋಭಾವ ಇಟ್ಕೊಂಡು ಹೋಗಿದ್ದೆ. ಸೊ ಆ ಕ್ಷೇತ್ರಕ್ಕೆ ಹೋದಾಗ ಸಹಜವಾಗಿ ತಮ್ಮ ನಿಂದ್ಯಾವ ಜಾತಿ, ಇದು ಜಾತಿ ಶುರು ಆಗುತ್ತೆ. POLITICS ಅಂದರೆ it's all about caste ಶುರು ಆಗ್ತಾ ಹೋಯ್ತು. ಈಗ ಅದೇ ಕ್ಷೇತ್ರದಲ್ಲಿ ನಾನು ನಡೆಸಿದ ಸಮೀಕ್ಷೆ ಇರ್ಬೋದು, ಬೇರೆ ಸಮೀಕ್ಷೆನಲ್ಲಿ when I was gaining upper hand, ನಂದು ಪಾಪ್ಯುಲಾರಿಟಿ ಜಾಸ್ತಿಯಾಗಿ ಇನ್ನೇನು ಇವರು ಇವರಿಬ್ಬರ ಮಧ್ಯೆ ವಿನಯ್ ಕುಮಾರೇ ಗೆಲ್ಬೋದು ಅನ್ನೋ ಪರಿಸ್ಥಿತಿ ಇದ್ದಾಗ ಇದೇ ಶಾಮನೂರು ಕುಟುಂಬದವರು ಸಿ ಎಂ ಸಿದ್ದರಾಮಯ್ಯ ಅವ್ರನ್ನ ಕರೆಸ್ಬಿಟ್ಟು ಅಲ್ಲಿ ಎರಡು ದಿನ ಉಳಿಸ್ಕೊಂಡು ನಾಲ್ಕು ರ್ಯಾಲಿನಲ್ಲಿ ನನ್ನ ವಿರುದ್ಧ ಪ್ರಚಾರ ಮಾಡಿಸ್ತಾರೆ. ನಾನು ಬೇಕಾ ವಿನಯ್ ಬೇಕಾ ಅಂತ ಹೇಳಿಸ್ತಾರೆ. ಅವನಿಗೆ ಯಾಕೋ ಒಂದೊಂದು ಓಟು BJP ಹೋಗುತ್ತೆ ಅಂತ ಹೇಳಿಸ್ತಾರೆ. ಸೊ ಇಲ್ಲಿ ನೀವು ಜಾತಿ ಲೆಕ್ಕಾಚಾರದಲ್ಲಿ ನೋಡೋದಾದರೆ ಶಾಮನೂರು ಶಿವಶಂಕರಪ್ಪನವರು ಮೊರೆ ಹೋಗಿದ್ದು ಹಿಂದುಳಿದ ನಾಯಕರಿಗೆ, ಹಾಗೂ ಅವರು ಇಷ್ಟು ವರ್ಷ ಗೆಲ್ತಾ ಬರ್ತಾ ಇರುವಂಥದ್ದು so called like Ahinda votes. ಅವ್ರ ಕ್ಷೇತ್ರದಲ್ಲಿ ಸುಮಾರು ಏಯ್ಟಿ ಫೈವ್ ಪರ್ಸೆಂಟ್ ಅಹಿಂದ ವೋಟ್ಸ್ ಇದೆ. ಅವ್ರು ವೋಟ್ಸ್ ಹಾಕೋದ್ರಿಂದನೇ ಇವರು ಗೆಲ್ತಾ ಬಂದಿರೋದು. ಅವ್ರು ವೋಟ್ಸ್ ಹಾಕಿದ್ರಿಂದಲೇ ಇವತ್ತು ಇವರು ಆಗರ್ಭ ಶ್ರೀಮಂತರಾಗಿರೋಂಥದ್ದು. ಇವತ್ತು ಅವರ ಶ್ರೀಮಂತಿಕೆ ಆ ಕ್ಷೇತ್ರಗಳಿಗೇನು ಬೆನಿಫಿಟ್ ಮಾಡಿಲ್ಲ. ಅಲ್ಲಿರೋ ಸ್ಕೂಲ್ಗಳಿರ್ಬೋದು, ಹಾಸ್ಪಿಟ್ಲ್ಗಳು, ನೀವು ಎನಿ ವಿಲೇಜ್ ವಿಸಿಟ್ ಮಾಡಿದರೆ ಗೊತ್ತಾಗುತ್ತೆ. ಸೊ ಇವ್ರು ಯಾಕೆ ನಾವು ಆರ್ಥಿಕವಾಗಿ ಬಹಳ ಸಬಲರಾಗಿದ್ದರು, ಬಹಳ ಸದೃಢರಾಗಿದ್ದರು, ಆಗರ್ಭ ಶ್ರೀಮಂತರಾಗಿದ್ದರು, ಹಾಗೂ ನೀವು ನೂರಾರು ವರ್ಷಗಳು ಸಾವಿರಾರು ವರ್ಷಗಳಿಂದ ನೋಡ್ಕೊಂಬಂದರೆ ಈ ಪ್ರಬಲ ಜಾತಿಗಳು ಅಂತಂದರೆ ಅವು ಅವು ಶೈಕ್ಷಣಿಕವಾಗಿ ಭಾಳ ಮುಂದುವರೆದಿರ್ತವೆ, ಆರ್ಥಿಕವಾಗಿ ಭಾಳ ಸದೃಢ ಮುಂದುವರೆದಿರ್ತವೆ, ಸಮೃದ್ಧಿ ಅವರಲ್ಲಿರುತ್ತೆ, ಹಲವಾರು ಜನ ಶ್ರೀಮಂತರಿರ್ತಾರೆ. ಯಾಕೆ ಇದು ಸಾಧ್ಯ ಆಗಿರುತ್ತೆ ಅಂತಂದರೆ ಅವರಿಗೆ ಶಿಕ್ಷಣ ಮುಂಚೆಯಿಂದನೂ ಸಿಕ್ಕಿರ್ತದೆ. So we are not against these communities. Ambedkar ಅವರು ಭ್ರಾತೃತ್ವ ಅಂತಂದು ಪ್ರಿಯಾಂಬಲಲ್ಲಿ ಸೇರಿಸ್ತಾರೆ, ಫ್ರೆಟರ್ನಿಟಿ ಅನ್ನೋದು. ಅವ್ರ ಕಾನ್ಸೆಪ್ಟ್ ಏನಾಗಿತ್ತು, ನಾವು ಅನ್ಟಚಬಿಲಿಟಿ ಅಥವಾ ಶೋಷಣೆ ಇದನ್ನು ನಾವು ನಿವಾರಿಸಬೇಕು, ಅಡ್ರೆಸ್ ಮಾಡಬೇಕು ಅನ್ನೋದಾದರೆ ಯಾರು ವೆಲ್ ಆಫ್ ಇರ್ತಾರೆ, ಸಮಾಜದಲ್ಲಿ ಮುಂದುವರೆದಿರ್ತಾರೆ, ಅವರು ಇನ್ನೊಬ್ಬರನ್ನ ಮೇಲೆತ್ತಬೇಕು, ಅವರು ಇನ್ನೊಬ್ಬರನ್ನ ಸಹೋದರರಂತ ಭಾವಿಸ್ಬಿಟ್ಟು ಸಹೋದರ ಜಾತಿಗಳು ಅಂತ ಇರ್ಬೋದು, ಸಹೋದರರು ಇರ್ಬೋದು ಅಂತಂದು ಅವ್ರನ್ನ ಆರ್ಥಿಕವಾಗಿ ಮೇಲೆತ್ತಬೇಕು, ಹಾಗೆಯೇ ಪೊಲಿಟಿಕಲಿ ಮೇಲೆತ್ತಬೇಕು ಅನ್ನೋದು ಅವ್ರದ್ದೊಂದು ಸಿದ್ಧಾಂತ ಆಗಿತ್ತು. ಹಾಗಾಗಿ ಅದು ಭ್ರಾತೃತ್ವ ಅನ್ನೋದನ್ನು ಬಹಳ ಪ್ರಾಮಿನೆಂಟಾಗಿ ಇನ್ಸರ್ಟ್ ಮಾಡ್ತಾರೆ. ಇವತ್ತು ಇವರು ಅದರ ವಿರುದ್ಧ, ಅಂದರೆ ಇಲ್ಲಿ ನಮಗೆ ಅನ್ಯಾಯ ಆಗಿದೆ, ನಮ್ಮ ನಂಬರ್ಸ್ ಕಡಿಮೆ ತೋರಿಸಿದ್ದಾರೆ, ನಮ್ಮ ಆಫೀಸರ್ಸಿಗೆ ಅನ್ಯಾಯ ಆಗ್ತಾಯಿದೆ, ನಮ್ಮ ಎಮ್ ಎಲ್ ಎಗಳಿಗೆ ಅನ್ಯಾಯ ಆಗ್ತಿದೆ, ನಮಗೆ ಸಿಗಬೇಕಾದ ಮಿನಿಸ್ಟ್ರುಗಳು ನಮಗೆ ಸಿಗ್ತಾ ಇಲ್ಲ. ಸೊ ಈ ರೀತಿ ಯಾಕೆ ಹೇಳ್ತಾರೆ ಅಂತ ನಿಮ್ಗೊಂದು ಪ್ರಶ್ನೆ ಬರ್ಬೋದು ಸಹಜವಾಗಿ. ಈ ರೀತಿ ಡಿಮ್ಯಾಂಡ್ ಇಡಬೇಕಾಗಿರೋರು ಶೋಷಣೆಗೆ ಒಳಗಾಗಿರೋಂಥವ್ರು, ಕಾಲು ತುಳಿತಕ್ಕೆ ಒಳಗಾಗಿರೋಂಥವ್ರು. ಬಟ್ ಈ ರೀತಿ ಡಿಮ್ಯಾಂಡ್ ಇಡ್ತಾ ಇರೋರು ಯಾರಪ್ಪ ಅಂತಂದರೆ ಪ್ರಬಲ ವರ್ಗದವರು. ನೀವು ಎಕನಾಮಿಕ್ಸಲ್ಲಿ ಒಂದು ಎಕ್ಸಾಂಪಲ್ ಬರುತ್ತೆ. ಯಾರು ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಬಿಸ್ನೆಸ್ ಮನ್ ಯಾರು ಇರ್ತಾರೆ, ಅವರು ಎಲ್ಲಿ ಜಾಸ್ತಿ ಎಫರ್ಟ್ ಹಾಕ್ತಾರೆ ಅಂತಂದರೆ ತಾವು ಸೃಷ್ಟಿ ಮಾಡಿರೋ ಆಸ್ತಿ, ತಾವು ಬೆಳೆಸಿರೋ ಬಿಸ್ನೆಸ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಅಲ್ಲಿಂದ ಲಾಸ್ ಆಗಬಾರ್ದು ಅನ್ನೋದ್ರ ಕಡೆ ಜಾಸ್ತಿ ಎಫರ್ಟ್ ಹಾಕ್ತಾರೆ. ಅದು ಇನ್ನೊಂದು ಹತ್ತು ಪಟ್ಟು ಬೆಳೀಲಿ ಅನ್ನೋ ಎಫರ್ಟ್ಗಿಂತ ಜಾಸ್ತಿ ಅದು ಲಾಸ್ ಆಗಬಾರ್ದು ಅಂತ. ಇದು ಸೈಕಾಲಜಿಕಲ್ ಬಿಹೇವಿಯರಲ್ ಎಕನಾಮಿಕ್ಸಲ್ಲಿ ಬರುವಂಥ ಒಂದು ಸಿದ್ಧಾಂತ. ಸೊ ಹಾಗೆ POLITICS ನಲ್ಲಿ ಇವಾಗ ಅಧಿಕಾರದಲ್ಲಿ ಇರುವಂಥವ್ರು, ಆಲ್ರೆಡಿ ಆಸ್ತಿ ಮಾಡಿರೋರು, ಎಲ್ಲ ಅವಕಾಶಗಳನ್ನು ತಮ್ಮ ಹತ್ರ ಕ್ರೋಢೀಕರಿಸಿ ಇಟ್ಕೊಂಡಿರೋಂಥ ಕೆಲವೊಂದು ವರ್ಗಗಳು ಅವ್ರೇನು ಮಾಡ್ತಾರಂತಂದರೆ, ಇದು ಡಿಸೆಂಟ್ರಲೈಸ್ ಆಗೋಗುತ್ತೆ, ಇದು ಹಂಚಿ ಹೋಗುತ್ತೆ, ನಮ್ಮಿಂದ ಕೈ ತಪ್ಪು ಹೋಗುತ್ತೆ ಅನ್ನೋ ಒಂದು ಇನ್ಸೆಕ್ಯೂರಿಟಿಯಿಂದ ಏನು ಮಾಡ್ತಾರೆ, ನಮಗೆ ಅನ್ಯಾಯ ಆಗ್ತಾ ಇದೆ ಅಂತಂದು ನ್ಯಾರೇಟಿವ್ಸ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ. ಸೊ ಇವತ್ತು ಕರ್ನಾಟಕದಲ್ಲಿ ಆಗ್ತಾ ಇರೋದು ಅದೇನೆ. ಯಾವ್ಯಾವ ವರ್ಗಗಳು ಅವರಲ್ಲೇ highest number of chief minister ಇದ್ದಿದ್ದು, ಈಗಲೂ ಕೂಡ ನೀವು ಲೆಕ್ಕ ಹಾಕಿ ಸುಮಾರು ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕೇವಲ ಎರಡು ಜಾತಿಗಳಿಗೆ ಸೇರಿದಂಥ ಎಮ್ ಎಲ್ ಎಗಳು ಜಾಸ್ತಿ ಇರುವಂಥದ್ದು. ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಹಂಚಿ.